ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಮೂಡಿಗೆರೆ ಬೈರ. ಆ್ಯಕ್ಚುಲಿ ಮೂಡಿಗೆರೆ ಬೈರ ಇದು ಇದುವರೆಗೂ ತುಂಬಾನೇ ಸದ್ದು ಮಾಡ್ತಾ ಇದ್ದಾನೆ. ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಆನೆ ಮತ್ತೆ ಮಾನವ ಸಂಘರ್ಷದಲ್ಲಿ ಈ ಒಂದು ಕಾಡಾನೆಗಳು ಪದೇ ಪದೇ ನಾಡಿನೊಳಗೆ ಪ್ರವೇಶ ಮಾಡಿ ಅಲ್ಲಿ ದಾಂಧಲೆಯನ್ನ ಸೃಷ್ಟಿ ಮಾಡ್ತಾ ಇರ್ತವೆ. ಸೊ ಇದೇ ಕಾರಣದಿಂದ ಆ ಒಂದು ಆನೆಗಳಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಜನ ಏನ್ ಮಾಡಿರ್ತಾರೆ ಅಂತಂದ್ರೆ ಒಂದು ಹೆಸರನ್ನ ಇಟ್ಟಿರ್ತಾರೆ. ಕಳೆದ ವಿಡಿಯೋದಲ್ಲಿ ಈ ಒಂದು ಮಲೆನಾಡ ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿರ್ತಕ್ಕಂಥ ಕಾಡಾನೆಗಳಿಗೆ ಯಾವ ಯಾವ ರೀತಿಯ ಹೆಸರನ್ನ ಇಟ್ಟಿದ್ರು ಅಂತ ಒಂದು ವಿಡಿಯೋ ಮಾಡಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಆನೆಗಳನ್ನ ಬಿಟ್ಟು ಬೇರೆ ಇನ್ಯಾವ ಆನೆಗಳಿಗೆ ಯಾವ ರೀತಿಯ ಹೆಸರನ್ನ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಲೀಸ್ಟಲ್ಲಿ ಮೊದಲು ಬರ್ತಕ್ಕಂಥದ್ದು ಯಾವುದು ಅಂತಂದರೆ ರೌಡಿ ರಂಗ ಅಲಿಯಾಸ್ ರಂಗ. ಈ ಒಂದು ಬನ್ನೇರುಘಟ್ಟ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಹೆವಿ ಹೈಪ್ ಕ್ರಿಯೇಟ್ ಮಾಡಿದ ಆನೆ. ಇವನ ದಾಳಿಗೆ ಒಳಗಾಗುವುದರ ಸಂಖ್ಯೆ ಲೆಕ್ಕವೇ ಇಲ್ಲ. ಸೊ ಅದೇ ಕಾರಣದಿಂದನೇ ಇವನಿಗೆ ರೌಡಿ ರಂಗ ಅಂತ ಕರೀತಾ ಇರ್ತಾರೆ. ಸೊ ಇಷ್ಟು ದಾಂಧಲೆಯನ್ನ ಎಬ್ಸಿರ್ತಕ್ಕಂಥ ಈ ಒಂದು ರೌಡಿ ರಂಗನನ್ನ ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಅರ್ಜುನನ ನೇತೃತ್ವದಲ್ಲಿ ಕ್ಯಾಪ್ಚರ್ ಮಾಡಿ ಮೊದಲು ಬನ್ನೇರುಘಟ್ಟದಲ್ಲೇ ಒಂದು ಕ್ರಾಲಲ್ಲಿ ಹಾಕ್ತಾರೆ. ನಂತರ ಇದನ್ನ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ತರಬೇತಿಯನ್ನ ಕೊಡ್ತಾರೆ. ಇದಾದ ಒಂದೆರಡು ವರ್ಷಗಳಲ್ಲೇ ರೌಡಿ ರಂಗನ ಒಂದು ವರ್ತನೆಯಲ್ಲಿ ಭಾರಿ ಬದಲಾವಣೆ ಅನ್ನೋದು ಆಗುತ್ತೆ. ಆದರೆ ಈ ಒಂದು ಕೇರಳದಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಒಂದು ಖಾಸಗಿ ಬಸ್ ಡಿಕ್ಕಿಯಾಗಿ ರೌಡಿ ರಂಗ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಇದು ರೌಡಿ ರಂಗನ ಒಂದು ಕತೆ. ಇದಾದ್ಮೇಲೆ ಮತ್ತೆ ಇನ್ನೊಂದು ಆನೆ ಇದೆ, ಸಿದ್ದ ಅಂತ. ಆ್ಯಕ್ಚುಲಿ ಈ ಒಂದು ಆನೆಗೆ ಸಿದ್ದ ಅಂತ ಹೆಸರು ಏನು ಕಿಟ್ರೋ ನನಗಂತೂ ತಿಳಿದೇ ಇಲ್ಲ. ಇವನು ಸಹ ಈ ಒಂದು ರೌಡಿ ರಂಗನ ಸಹಚರ. ಆದರೆ ಇವನ ಒಂದು ಜೀವನದಲ್ಲಿ ಮೇ ಬಿ ರೌಡಿ ರಂಗನ ರೀತಿಯೇ ಇವನ ಅಂತ್ಯ ಕೂಡ ಆಯಿತು. ಸೊ ಅರ್ಥ ಏನು ಅಂತಂದರೆ, ಈ ಒಂದು ರಾಮನಗರ ಮತ್ತು ಈ ಒಂದು ಬನ್ನೇರುಘಟ್ಟ ಅರಣ್ಯ ಪ್ರದೇಶದಲ್ಲಿ ಇವನು ರೈತರ ಒಂದು ತೋಟಗಳಿಗೆ ಹೋಗಿರ್ತಾನೆ. ಆ ಒಂದು ತೋಟದಲ್ಲಿಗೆ ಹುಲ್ಲನ್ನು ತಿಂತಾ ಇರಬೇಕಾದ್ರೆ ಆ ಜನ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಇವನು ಗಾಬರಿ ಬಿದ್ದು ಓಡ್ತಾ ಇರಬೇಕಾದ್ರೆ ಒಂದು ಹಳ್ಳದೊಳಗೆ ಬಿದ್ದೋಗ್ತಾನೆ. ಅಲ್ಲಿ ಇವನ ಒಂದು ಬಲಗಾಲಿಗೆ ಒಂದು ತೀವ್ರವಾದ ಗಾಯ ಆಗುತ್ತೆ, ಮೂಳೆ ಸಹ ಕಟ್ಟಾಗುತ್ತೆ. ಸೊ ಇವಾಗ ನಿರಂತರವಾಗಿ ಅರಣ್ಯ ಇಲಾಖೆ 100 ದಿನಗಳ ಕಾಲ ಒಂದು ಟ್ರೀಟ್ಮೆಂಟನ್ನು ಕೊಡುತ್ತೆ. ಹಾಗೆ ಆರ್ಮಿ ಬಂದು ಇವನಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಕ್ರಾಲನ್ನು ಕೂಡ ನಿರ್ಮಾಣ ಮಾಡಿಕೊಡುತ್ತೆ.
ಎಷ್ಟೇ ಪ್ರಯತ್ನ ಪಟ್ಟರು ಅಲ್ಲಿ ಸಿದ್ದನನ್ನ ಉಳಿಸೋದಕ್ಕೆ ಆಗಲೇ ಇಲ್ಲ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಹೆಸರು ಯಾವುದು ಅಂತಂದ್ರೆ ಮತ್ತೂರು ಅಂತ. ಸೊ ಈ ಒಂದು ಮಲೆನಾಡ ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿರ್ತಕ್ಕಂಥ ಆನೆ. ಸೊ ಒಂದು ಮೇ ಬಿ ಒಂದು 35ರಿಂದ 45 ವರ್ಷ ಆಗಿರುತ್ತೆ ಇದಕ್ಕೂ ಕೂಡ. ಸೊ ಇದು ಮೇ ಬಿ ಆ ಒಂದು ಮತ್ತೂರು ಅಂತಕ್ಕಂಥ ಒಂದು ಊರಿನ ಹತ್ರ ಮೊದಲು ಬಾರಿ ಕಾಣಿಸ್ಕೊಂಡಿರೋ ರೀಸನ್ನಿಂದ ಸೊ ಇದಕ್ಕೆ ಮತ್ತೂರು ಅಂತ ನಾಮಕರಣ ಮಾಡಿರ್ತಾರೆ. ಸೊ ಇದು ತುಂಬ ಚೆನ್ನಾಗಿರ್ತಕ್ಕಂಥ ಆನೆ. ಸೊ ಈ ಒಂದು ಎಲೆಕ್ಟ್ರಿಕ್ ಶಾಕ್ ಸರ್ಕ್ಯೂಟಿಂದ ಸೊ ಮತ್ತೂರು ತನ್ನ ಪ್ರಾಣವನ್ನು ಬಿಡ್ತಾನೆ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಮೂಡಿಗೆರೆ ಬೈರ. ಆ್ಯಕ್ಚುಲಿ ಮೂಡಿಗೆರೆ ಬೈರ ಇದು ಇದುವರೆಗೂ ತುಂಬಾನೇ ಸದ್ದು ಮಾಡ್ತಾ ಇದ್ದಾನೆ. ಈ ಒಂದು ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆನೆಗಳಿಗೆ ಎದುರಾಗಿ ತುಂಬಾನೇ ಬಿಲ್ಡಪ್ ಕೊಡ್ತಾ ಇದ್ದಾನೆ. ಸೊ ಇವನ್ಗೆ ಆ ಹೆಸರನ್ನ ಏನ್ ಕಿಟ್ರು ನನಗೂ ಗೊತ್ತಿಲ್ಲ. ಮೇ ಬಿ ಈ ಒಂದು ಮೂಡಿಗೆರೆ ತಾಲೂಕಲ್ಲಿ ಇರೋದ್ರಿಂದ ಸೊ ಇವನ್ಗೆ ಮೂಡಿಗೆರೆ ಬೈರ ಅಂತ ಹೆಸರಿಟ್ಟಿದ್ದಾರೆ ಅಂತ ಸೊ ನನ್ನ ಅಭಿಪ್ರಾಯ. ಎಕ್ಸಾಕ್ಟಾಗಿ ಇದಕ್ಕೆ ಅದೇ ಹೆಸರನ್ನ ಯಾಕೆ ಇಟ್ರು ಅಂತ ಇಟ್ಟೋರ್ನೇ ಕೇಳಬೇಕ ಹೊರತು ಸೊ ನನಗೆ ಪ್ರಶ್ನೆ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಕ್ಯಾಪ್ಟನ್. ಈ ಒಂದು ಮಲೆನಾಡ ಭಾಗದಲ್ಲಿ ಈ ಒಂದು ಹೆಸರು ಇತ್ತೀಚೆಗೆ ತುಂಬಾನೇ ಸದ್ದು ಮಾಡ್ತಾ ಇದೆ. ಯಾವಾಗ ಕರಡಿ ಮತ್ತೆ ಈ ಒಂದು ಕ್ಯಾಪ್ಟನ್ ನಡುವೆ ಸೊ ಒಂದು ಫೈಟ್ ಆಯ್ತು, ಆ ಒಂದು ಫೈಟ್ ಆಗಿರ್ತಕ್ಕಂಥ ವಿಡಿಯೋ ಎಲ್ಲ ಕಡೆ ವೈರಲ್ ಆಯಿತು. ಅಲ್ಲಿಂದನೇ ಜನರಿಗೆ ಸೊ ಈ ಒಂದು ಕ್ಯಾಪ್ಟನ್ ಬಗ್ಗೆ ಹೆಚ್ಚಾಗಿ ತಿಳಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಈ ಒಂದು ಕ್ಯಾಪ್ಟನ್ಗೆ ಆ ಒಂದು ಹೆಸರನ್ನ ಇಟ್ಟಿದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ತುಂಬಾ ಚೆನ್ನಾಗಿರ್ತಕ್ಕಂಥ ಹೆಸರು ಅಂತ ನನ್ನ ಒಪಿನಿಯನ್. ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ Mac ಅಂತ. ಇದು ಬನ್ನೇರುಘಟ್ಟ ಅರಣ್ಯ ಪ್ರದೇಶದಲ್ಲಿ ರೌಡಿ ರಂಗ, ಸಿದ್ದ ಹಾಗೆ Mac ಈ ಮೂರು ಹೆಸರುಗಳು ತುಂಬಾನೇ ಸದ್ದನ್ನ ಮಾಡ್ತಾ ಇರ್ತವೆ. ಇವನು ಕೂಡ ಸದಾಕಾಲ ರೌಡಿ ರಂಗನ ಜೊತೆನೆ ಇದ್ದೇ ಇರ್ತಾನೆ. ಆಲ್ಮೋಸ್ಟ್ ರೌಡಿ ರಂಗ ಯಾವ ಒಂದು ಪರ್ಸನಾಲಿಟಿಯನ್ನ ಹೋಲ್ತಾ ಇದ್ನೋ ಅದೇ ಒಂದು ಪರ್ಸನಾಲಿಟಿ ಈ ಒಂದು Mac ಕೂಡ ಹೋಲ್ತಾ ಇದ್ದ. ಆದ್ರೆ ಇದಕ್ಕೆ ಆ ಒಂದು ಹೆಸರನ್ನ ಇಡೋದಕ್ಕೆ ಕಾರಣ ನನಗೂ ಕೂಡ ಗೊತ್ತಿಲ್ಲ. ಈ ಒಂದು ಮಲೆನಾಡ ಭಾಗದಲ್ಲಿ ಮತ್ತೆ ಆನೆಗಳ ಗುಂಪು ಅನ್ನೋದು ತುಂಬಾನೇ ಸದ್ದು ಮಾಡ್ತಾ ಇರುತ್ತೆ. ಅಲ್ಲಿ ಟೋಟಲ್ ಆಗಿ 3 ಆನೆಗಳ ಗುಂಪು ಇರುತ್ತೆ. ಅದರಲ್ಲಿ ಒಂದು ಗುಂಪಿಗೆ ಬೀಟಮ್ಮ ಆ್ಯಂಡ್ ಗ್ಯಾಂಗ್ ಅಂತ ಕರೀತಾ ಇರ್ತಾರೆ. ಸೊ ಈ ಒಂದು ಬೀಟಮ್ಮ ಗ್ಯಾಂಗಲ್ಲಿ 25ರಿಂದ 30 ಆನೆಗಳಿರ್ತದೆ. ಸೊ ಈ ಒಂದು ಬೀಟಮ್ಮ ಒಂದು ಆನೆಗಳ ಗುಂಪೇನಿದೆಯೋ ಆ ಒಂದು ಗುಂಪಿನ ಒಂದು ನಾಯಕಿ, ಲೀಡರ್ ಅಂತ ಒಂದು ಹೆಣ್ಣಾನೆ ಆಗಿರುತ್ತೆ. ಆ ಒಂದು ಹೆಣ್ಣಾನೆ ಹೆಸರು ಬೀಟಮ್ಮ ಅಂತ. ಸೊ ಅದಕ್ಕೆ ಇದನ್ನ ಬೀಟಮ್ಮ ಗುಂಪು ಅಂತ ಕರೀತಾ ಇದ್ದಾರೆ. ಮತ್ತೆ ಅದಾದ್ಮೇಲೆ ಇನ್ನೊಂದು ಗ್ಯಾಂಗ್ ಯಾವುದು ಅಂತಂದ್ರೆ ಓಲ್ಡ್ ಬೆಲ್ಟ್. ಆ್ಯಕ್ಚುಲಿ ಈ ಒಂದು ಓಲ್ಡ್ ಬೆಲ್ಟು ನಾನು ಫಸ್ಟ್ ಟೈಮ್ ಕೇಳಿದಾಗ ವಾವ್, ಏನೋ ಒಂಥರ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗೈತೆ ಹೆಸರು ಅಂದ್ಕೊಂಡೆ. ಅದಾದಮೇಲೆ ನನಗೆ ಅರ್ಥ ಆಗಿದ್ದೇನು ಅಂತಂದರೆ ತುಂಬ ದಿನಗಳ ಹಿಂದೆ ಸೊ ಈ ಒಂದು ಆನೆಗೆ ಕ್ಯಾಪ್ಚರ್ ಮಾಡಿಬಿಟ್ಟು ಸೊ ರೇಡಿಯೋ ಬೆಲ್ಟ್ ಹಾಕಿರ್ತಾರೆ. ಯಾವಾಗ ರೇಡಿಯೋ ಬೆಲ್ಟ್ ಹಾಕಿದಾರೋ ಅಲ್ಲಿಂದನೇ ಸೊ ಈ ಆನೆಗೆ ಒಂದು ನಿಕ್ನೇಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಇದಾದಮೇಲೆ ಬೀಟಮ್ಮ ಆಗಿರ್ಬೋದು, ಕೆಲವೊಂದು ಆನೆಗಳಿಗೆ ರೇಡಿಯೋ ಕಾಲರನ್ನು ಹಾಕ್ತಾರೆ. ಸೊ ರೀಸನಿಂದ ಮೊದಲು ಯಾವ ಆನೆಗೆ ಹಾಕಿದ್ದಲ್ಲ, ಸೊ ಓಲ್ಡ್ ಬೆಲ್ಟ್ ಹಾಕಿ ಆಯ್ತಲ್ವ ಅದು, ಆವಾಗಲಿಂದನೇ ಇದಕ್ಕೆ ಓಲ್ಡ್ ಬೆಲ್ಟ್ ಓಲ್ಡ್ ಬೆಲ್ಟ್ ಅಂತ ಕರೀತಾ ಇರ್ತಾರೆ. ಸೊ ಈ ಥರ ಇರ್ತಕ್ಕಂಥ ಒಂದು ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಹೆಸರುಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಇಂತಹ ಅನೇಕ ಹೆಸರುಗಳು ಈ ಒಂದು ಕಾಡಾನೆಗಳಿಗೆ ಇವೆ. ಆದರೆ ನನಗೆ ತಿಳಿದಿರೋ ಮಾಹಿತಿ ಇಷ್ಟೇ. ಹಾಗಾದರೆ ನಿಮ್ಮ ಕಡೆ ಇರ್ತಕ್ಕಂಥ ಕಾಡಾನೆಗೆ ಯಾವ ಹೆಸರನ್ನು ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.